ನಮಸ್ತೆ ಸ್ನೇಹಿತರೆ, welcome to wow Galatta. Shrimad Bhagavad Gita ಪಾರಾಯಣ ಯಜ್ಞ ಗೀತಾ ಜಯಂತಿಯ ಸಲುವಾಗಿ ಅಲ್ವಾ? ಸೊ ಇದರ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಾವು ಶ್ರೀಮದ್ ಭಗವದ್ಗೀತೆಯನ್ನು ಓದೋದ್ರಿಂದ ಏನು ಅನುಕೂಲ ಇದೆ? ಈಗ ಒಂದು ದಿನ ಅಂದರೆ 25ನೇ ತಾರೀಕು ಸೋಮವಾರ ಬೆಳಿಗ್ಗೆ 9ರಿಂದ ನಾವು 2 ಗಂಟೆವರೆಗೂ ದಿನವನ್ನು ಈ ಒಂದು ಭಗವದ್ಗೀತಾ ಪಾರಾಯಣಕ್ಕಾಗಿ ನಾವು ಮೀಸಲಿಡ್ತಿದ್ದೀವಿ ಅಂತ ಹೇಳಿದ್ರೆ ಏನಾದರೂ ಒಂದು ಉಪಯೋಗ ಆಗಬೇಕಲ್ವಾ ಅಲ್ವಾ? ಸೊ ಅಂದರೆ ಈ ಒಂದು ಭಗವದ್ಗೀತೆಯನ್ನು ಓದೋದ್ರಿಂದ ನಮ್ಗೆ ಏನು ಉಪಯೋಗ, ಅದರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು. ಒಂದು ದಿನ ಅಲ್ಲ, ಪ್ರತಿದಿನವೂ ಸಹ ನಾವು ಈ ರೀತಿಯಾದ ಪಾರಾಯಣಕ್ಕೆ ನಾವು ಹಾಜರಾಗ್ತೀವಿ. ಅಥವಾ ಮನೆಯಲ್ಲಾದ್ರೂ ಒಂದು ಅಟ್ಲೀಸ್ಟ್ ಒಂದು ಅಧ್ಯಾಯ ಶ್ಲೋಕನಾದರೂ ನಾವು ಹೇಳೇ ಹೇಳ್ತೀವಿ. ಹಾಗಾದರೆ ಮೊದಲಿಗೆ ನಾವು ಈ ಒಂದು ಭಗವದ್ಗೀತೆಯ ಒಂದು ಮಹತ್ವವನ್ನು ನಾವು ತಿಳ್ಕೊಳ್ಳೋಣ. ಶ್ರೀಮದ್ ಭಗವದ್ಗೀತೆಯು ಅತ್ಯಂತ ಮಹತ್ವದ ವೈದಿಕ ಸಾಹಿತ್ಯವಾಗಿದೆ. ಇದನ್ನು ಗೀತೋಪನಿಷದ್ ಎಂದು ಕರೆಯುತ್ತಾರೆ, ಅಂದರೆ ಭಗವಂತನ ಹಾಡು. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಭಗವದ್ಗೀತೆಯನ್ನು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ತಿಳಿಸಿದ ಜೀವನ ಪಾಠವಾಗಿದೆ. ಭಗವದ್ಗೀತೆಯು ಅಧ್ಯಯನವು ಎಲ್ಲ ವೇದಗಳು, ಪುರಾಣಗಳು ಮತ್ತು ಇತಿಹಾಸಗಳ ಸಮಗ್ರ ಜ್ಞಾನವನ್ನು ನೀಡುತ್ತದೆ. ಮಹಾಭಾರತದ ಮಹಾನ್ ಯೋಧ ಅರ್ಜುನನು ಯುದ್ಧದಲ್ಲಿ ತನ್ನ ಪ್ರೀತಿಪಾತ್ರರು, ಸ್ನೇಹಿತರು ಮತ್ತು ಕುಟುಂಬವನ್ನು ಕಳೆದುಕೊಂಡಾಗ ಅವನಿಗೆ ಯುದ್ಧದ ಮೇಲೆ ಬೇಸರ ಮೂಡುತ್ತದೆ. ಯುದ್ಧವನ್ನು ನಿಲ್ಲಿಸಬೇಕೆಂದು ಎಣಿಸುತ್ತಾನೆ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಜೀವನ ಸಂದೇಶವೇ ಭಗವದ್ಗೀತೆ. ಪ್ರತಿದಿನ ಭಗವದ್ಗೀತೆಯನ್ನು ಓದುವುದರೊಂದಿಗೆ ಅನೇಕ ಪ್ರಯೋಜನಗಳಿವೆ. ಅವುಗಳು ಯಾವುವು ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳೋಣ. ಶ್ರೀಮದ್ ಭಗವದ್ಗೀತೆಯನ್ನು ಒಮ್ಮೆ ಪಠಿಸುವ ಮೂಲಕ ಯೋಗ್ಯರಿಗೆ ಗೋದಾನ ಮಾಡುವುದರಿಂದ ಸಿಗುವ ಪುಣ್ಯವು ಪ್ರಾಪ್ತವಾಗುತ್ತದೆ. ಅಂದರೆ ಇದು ಗೋದಾನ ಮಾಡಿದ ಪುಣ್ಯವನ್ನು ಕರುಣಿಸುತ್ತದೆ ಎಂಬುದಾಗಿದೆ. ಪ್ರತಿದಿನ ಭಗವದ್ಗೀತೆಯನ್ನು ಓದುವ ಮೂಲಕ ಅಶ್ವಮೇಧ ಯಜ್ಞವನ್ನು ಅರ್ಪಿಸುವ ಲಾಭವನ್ನು ಪಡೆಯಬಹುದು. ಪ್ರತಿನಿತ್ಯ ನಾವು ಶ್ಲೋಕಗಳನ್ನು ಹೇಳುವುದರ ಮೂಲಕ ನಮ್ಮ ಜೀವನದಲ್ಲಿ ಸಮತೋಲಿತವಾದ ಜೀವನವನ್ನು ನಾವು ಕಾಣಬಹುದಾಗಿದೆ. ಅಂದರೆ ಅತಿಯಾದ ಉತ್ಸಾಹ ನಮ್ಮನ್ನು ಬಳಲಿಸುತ್ತದೆ. ಅದೇ ದಾಟಿಯಲ್ಲಿ ಆಲಸ್ಯವು ನಮ್ಮನ್ನು ಸೋಮಾರಿಗಳಂತೆ ಮಾಡುತ್ತವೆ. ಕೆಲಸ ಮತ್ತು ಆಟದ ನಡುವೆ ಆರೋಗ್ಯಕರ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಜೀವನದಲ್ಲಿ ಅತ್ಯಗತ್ಯ. ಭಗವದ್ಗೀತೆಯು ಆಹಾರ, ವ್ಯಾಯಾಮ ಮತ್ತು ವಿಶ್ರಾಂತಿಯನ್ನು ಹೇಗೆ ಸಮತೋಲನಗೊಳಿಸುವುದು ಎಂಬುದರ ಕುರಿತು ಸಲಹೆಯನ್ನು ನೀಡುತ್ತದೆ. ಅದಲ್ಲದೆ ಈ ಒಂದು ಭಗವದ್ಗೀತಾ ಪಾರಾಯಣವನ್ನು, ಅಂದರೆ ಈ ಒಂದು ಶ್ಲೋಕಗಳನ್ನು ಪಠಿಸುವುದರ ಮೂಲಕ ಅಜ್ಞಾನವನ್ನು ನಾವು ದೂರಾಗಿಸಬಹುದು. ನಾವು ಜೀವನದಲ್ಲಿ ಅನೇಕ ಸಂದರ್ಭಗಳಿಗೆ ಹೆದರುತ್ತೇವೆ, ಏಕೆಂದರೆ ಯಾವುದು ಶಾಶ್ವತ ಮತ್ತು ಕ್ಷಣಿಕ ಎಂಬುದು ನಮಗೆ ಆ ಸಂದರ್ಭದಲ್ಲಿ ತಿಳಿದಿರುವುದಿಲ್ಲ. ಭಗವದ್ಗೀತೆಯು ನಮಗೆ ಅಜ್ಞಾನವನ್ನು ಹೋಗಲಾಡಿಸಲು ಅಗತ್ಯವಾದಂತಹ ಬುದ್ಧಿವಂತಿಕೆಯನ್ನು ಒದಗಿಸುತ್ತದೆ ಮತ್ತು ಜ್ಞಾನದ ಕಡೆಗೆ ನಮ್ಮನ್ನು ಮಾರ್ಗದರ್ಶಿಸುತ್ತದೆ. ನಿರಂತರವಾಗಿ ಬದಲಾಗುತ್ತಿರುವ ನಮ್ಮ ಜೀವನದಲ್ಲಿ ಜಗತ್ತಿನಲ್ಲಿ ಭಗವದ್ಗೀತೆಯನ್ನು ಓದುವುದರಿಂದ ಸ್ವಯಂ ಅರಿವಿನ ಮೂಲಕ ಜ್ಞಾನವನ್ನು ನೀಡುತ್ತದೆ.
ಇದಲ್ಲದೆ ಆಂತರಿಕ ಶಕ್ತಿಯನ್ನು ಸಹ ನಾವು ಪಡೆಯಬಹುದು. ಅಸಾಮಾನ್ಯತೆಯು ಒತ್ತಡವನ್ನು ಉಂಟು ಮಾಡುತ್ತದೆ. ಯಾವುದು ಶಾಶ್ವತ ಮತ್ತು ಯಾವುದು ತಾತ್ಕಾಲಿಕ ಎಂಬ ವ್ಯತ್ಯಾಸವನ್ನು ಗುರುತಿಸಲು ನಮಗೆ ಸಾಧ್ಯವಾಗದ ಕಾರಣ ನಾವು ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಭಯಭೀತರಾಗುತ್ತೇವೆ. ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸಿ ಬದಲು ಸಮಸ್ಯೆಗಳಿಗೆ ಹೆದರಿ ಹಿಂದಕ್ಕೆ ಸರಿಯಲು ಮುಂದಾಗುತ್ತೇವೆ. ಆದರೆ ಭಗವದ್ಗೀತೆಯನ್ನು ಓದುವ ಮೂಲಕ ನಮ್ಮಲ್ಲಿ ಆಂತರಿಕ ಶಕ್ತಿಯನ್ನು ತುಂಬುತ್ತದೆ ಹಾಗೂ ಸಮಸ್ಯೆಗಳು ಬಂದಾಗ ಹೆದರದಂತೆ ನಮ್ಮನ್ನು ಶಕ್ತಿಗೊಳಿಸುತ್ತದೆ. ಇದಲ್ಲದೆ ಮುಖ್ಯವಾಗಿ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸುತ್ತದೆ. ದೈವಿಕತೆಗೆ ಸರಳವಾದಂತಹ ಮಾರ್ಗವೆಂದರೆ ಭಕ್ತಿ ಅಥವಾ ನಂಬಿಕೆ. ಒಬ್ಬರಿಗೆ ನಂಬಿಕೆ ಇದ್ದಾಗ ಅವರು ತಮ್ಮ ಆಂತರಿಕ ಶಕ್ತಿಯೊಂದನ್ನು ಸಂಪರ್ಕ ಸಾಧಿಸಲು ಮತ್ತು ಯಾವುದೇ ಕಷ್ಟಕರ ಸಂದರ್ಭಗಳನ್ನು ಜಯಿಸಲು ಸಾಧ್ಯವಾಗುತ್ತದೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಭಕ್ತಿ ಶಕ್ತಿಯ ವಿವರಣೆಯನ್ನು ನೀಡಿದ್ದಾನೆ. ಇನ್ನು ಹೇಳ್ತಾ ಹೋದರೆ ಇನ್ನು ಹಲವಾರು ಮಾಹಿತಿಗಳನ್ನು, ಹಲವಾರು ಮಹತ್ವಗಳನ್ನು ನಾವು ಕೇಳಬಹುದು. ಆದರೆ ಈಗ ನನ್ನ ಸಮಯ ಅದಲ್ಲ. ಸಮಯ ಏನು ಅಂತ ಹೇಳಿದ್ರೆ, ಈ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಇದೇ ಡಿಸೆಂಬರ್ ತಿಂಗಳ 25ನೇ ತಾರೀಕು ಗೀತಾ ಜಯಂತಿಯ ಅಂಗವಾಗಿ ಶ್ರೀಮದ್ ಭಗವದ್ಗೀತೆಯ ಪಾರಾಯಣವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲಿ, ಏನು ಅನ್ನೋದನ್ನ ನಾವೀಗ ಕೇಳೋಣ, ನೋಡೋಣ. ಸುಮಾರು 10,000 ಕಂಠಗಳಿಂದ 17 ಅಧ್ಯಾಯಗಳ 704 ಶ್ಲೋಕಗಳ ಸಂಪೂರ್ಣ ಪಾರಾಯಣದಲ್ಲಿ ನಮ್ಮ ಧ್ವನಿಯನ್ನು ಸೇರಿಸೋಣ. ವಿವಿಧ ಮಠಗಳ ಪೂಜ್ಯ ಸಂತ ಮಹಂತರು ಮಾರ್ಗದರ್ಶನ ಮಾಡುವ 4 ಗಂಟೆಗಳ ಕಾರ್ಯಕ್ರಮದಲ್ಲಿ 18 ಆರತಿ, 18 ಭಜನೆ ಹಾಗೂ ಮಹಾಪ್ರಸಾದ ವಿನಿಯೋಗವಿರುತ್ತದೆ. ಎಲ್ಲಿ? ಇದೇ ತಿಂಗಳ 25ನೇ ತಾರೀಕು ಸೋಮವಾರ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ. ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ದಕ್ಷಿಣ ಅಯೋಧ್ಯೆ ಮೈದಾನ. ಈ ಸ್ಥಳವು ಶ್ರೀ ಕೋದಂಡರಾಮ ದೇವಾಲಯ ರಸ್ತೆ, ಕಾಚರಕನಹಳ್ಳಿ, ಹೆಣ್ಣೂರು ರಸ್ತೆ, ಚಂದ್ರಿಕಾ ಸಾಬೂನು ಕಾರ್ಖಾನೆಯ ಹತ್ತಿರ, ಬೆಂಗಳೂರು. ವಿಶೇಷವಾಗಿ ಈ ಒಂದು ಸ್ಥಳದಲ್ಲಿ ಐತಿಹಾಸಿಕ ಶ್ರೀ ಕೋದಂಡರಾಮ ದೇವಾಲಯ, ಶ್ರೀ ಸಾಯಿಬಾಬಾ ಮಂದಿರ, ಇಸ್ಕಾನ್ ಪ್ರಸಿದ್ಧ ನರಸಿಂಹಸ್ವಾಮಿ ದೇವಸ್ಥಾನ, ವಾಸವಿ ದೇವಸ್ಥಾನ ಹಾಗೂ ಗೋಶಾಲೆಗಳು ಇರ್ತದೆ. ಇದನ್ನು ಸಹ ನಾವು ಭೇಟಿ ನೀಡಬಹುದು. ಮತ್ತೊಂದು ಸೂಚನೆ ಏನು ಅಂತ ಹೇಳಿದ್ರೆ, ಶ್ರೀಕೃಷ್ಣ, ಯಶೋದೆ ಹಾಗೂ ರಾಧೆಯರ ವೇಷವನ್ನು ಧರಿಸಿ ಬರುವಂತಹ ಎಲ್ಲ ಮಕ್ಕಳಿಗೂ ಸ್ವಾಮೀಜಿಯವರಿಂದ ಆಶೀರ್ವಾದ ಹಾಗೂ ಬಹುಮಾನವನ್ನ ವಿತರಿಸಲಾಗುತ್ತದೆ. ಇದೆಷ್ಟು ಪುಣ್ಯಕರವಾದಂತಹ ಕೆಲಸ ಅಲ್ವಾ? ಅಂದ್ರೆ ಎಲ್ಲದಕ್ಕೂ ಯೋಗ ಇರಬೇಕು. ಆ ಯೋಗ ನಿಮ್ಮೆಲ್ಲರಿಗೂ ಇದೆ ಅಂತ ಅನ್ಸುತ್ತೆ. ಸೊ ಹಾಗಾದ್ರೆ ಇದೇ 25ನೇ ತಾರೀಕು ಸೋಮವಾರ ನಾವೆಲ್ಲರೂ ದಕ್ಷಿಣ ಅಯೋಧ್ಯದ ಮೈದಾನದಲ್ಲಿ ಭೇಟಿಯಾಗೋಣ 9 ಗಂಟೆಗೆ ಸರಿಯಾಗಿ. ಮತ್ತೆ 18 ಅಧ್ಯಾಯಗಳ ಶ್ಲೋಕಗಳನ್ನ ನಾವು ಎಲ್ಲನೂ ಪಠನೆ ಮಾಡೋಣ, 18 ಆರತಿಯನ್ನು ನೋಡೋಣ, ಭಜನೆಯನ್ನ ಹಾಡೋಣ. ಸರಿ, ಹಾಗಾದ್ರೆ ಭೇಟಿಯಾಗೋಣ ಇದೇ ಸೋಮವಾರ 25ನೇ ತಾರೀಕು. ಸೊ ಮುಂದಿನ ಭಾಗದಲ್ಲಿ ನಾನು ಈ ಒಂದು ಇದೇ ರೀತಿಯಾದಂತಹ ಪ್ರಮುಖವಾದಂತಹ ವಿಡಿಯೋಗಳಲ್ಲಿ ನಾನು ಭೇಟಿಯಾಗ್ತೀನಿ. ಸೊ ಅಲ್ಲಿವರೆಗೆ ನಿಮಗೆ ಕೃತಜ್ಞತೆಗಳನ್ನ, ನಮಸ್ಕಾರಗಳನ್ನ ಹೇಳ್ತಿರೋದು ನಿಮ್ಮ ರಾಜೇಶ್ವರಿ Wow Galatta ವತಿಯಿಂದ. ಬಾಳ್ಗೆ ಸಮೃದ್ಧಿಯೊಂದಿಗೆ.